ಹಾಗೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಎಲ್ಲ ತಂಡಗಳ ಪರಿವೀಕ್ಷಣೆಯನ್ನ ಮುಗಿಸಿಕೊಂಡು ಅದ್ಭುತ ಅದ್ಧೂರಿ ವಿಜೃಂಭಣೆಯ ಸ್ವಾತಂತ್ರ್ಯ ದಿನಾಚರಣೆಗೆ ಸಾಕ್ಷಿಯಾಗ್ತಾ ಇದ್ದೇವೆ ನಾವೆಲ್ಲರೂ. ದಯಮಾಡಿ ಟ್ರ್ಯಾಕ್ ಅನ್ನ ಇಲ್ಲಿ ತೆರವುಗೊಳಿಸಬೇಕಾಗಿ ವಿನಂತಿ. ಪಥಸಂಚಲನ ಇಲ್ಲೇ ನೆರವೇರ್ತಾ ಇದೆ, ಪಥಸಂಚಲನಕ್ಕೆ ತೊಂದರೆ ಆಗುತ್ತೆ. ಟ್ರ್ಯಾಕಿನ ಮೇಲೆ ಇರುವಂತಹ ಎಲ್ಲ ಅಧಿಕಾರಿ ವೃಂದದವರು, ಮಾಧ್ಯಮದವರು ದಯಮಾಡಿ ಸ್ಥಳಾವಕಾಶ ಮಾಡಿಕೊಡ್ಬೇಕಾಗಿ ವಿನಂತಿ, ಪ್ಲೀಸ್. ಮುಖ್ಯ ಅತಿಥಿಗಳಿಂದ ಇದೀಗ ತೆರೆದ ದಿಕ್ಕಿನಲ್ಲಿ ತಂಡಗಳ ಪರಿವೀಕ್ಷಣೆ. ಎರಡನೇ ಪರೇಡ್ ಕಮಾಂಡರ್ ಅವರು ಅತ್ಯಂತ ಗಂಭೀರ ಬ್ರಿಟಿಷರ ದಾಸೆಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗುತ್ತೆ. Parade commander Shri F R Dokkanna ಅವರು R P I D R ಧಾರವಾಡ, ಹಾಗೆ ಎರಡನೇ parade commander Shri Maruti Dalavayi R S I D R ಇವರ ನೇತೃತ್ವದಲ್ಲಿ ಒಂದು ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ನಾಗರಿಕ ಪೊಲೀಸ್ ತುಕಡಿ, platoon commander Shri Abhijit P S I CEN police station. ಮುಂದಿನ ತಂಡ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರ ಮಹಿಳಾ ತಂಡ, ಪ್ಲಾಟೂನ್ ಕಮಾಂಡರ್ ಕುಮಾರಿ ಸ್ವಾತಿ ಮುರಾರಿ ಪಿಎಸ್ಐ ಸಂಚಾರಿ ಪೊಲೀಸ್ ಠಾಣೆ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಗೃಹ ರಕ್ಷಕ ದಳ, ಪ್ಲಾಟೂನ್ ಕಮಾಂಡರ್ ಶ್ರೀ ಬೆನ್ನಪ್ಪ ಭೀಮಪ್ಪ ಬೆನ್ನಪ್ಪನವರ ನೇತೃತ್ವದ ತಂಡದವರಿಂದ ಗೌರವ ರಕ್ಷೆ. ಮುಂದಿನ ತಂಡ ಅಗ್ನಿಶಾಮಕ ಇಲಾಖೆ, ಪ್ಲಾಟೂನ್ ಕಮಾಂಡರ್ ಶ್ರೀ ವಿಠೋಬಾ ಢವಳೆ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಕೇಸರಿ ತಂಡ, ಪ್ಲಾಟೂನ್ ಕಮಾಂಡರ್ ಲಕ್ಷ್ಮೀ ಕಾಂಬ್ಳೆ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಬಿಳಿ ತಂಡ, ಪ್ಲಾಟೂನ್ ಕಮಾಂಡರ್ ಕುಮಾರಿ ಕವನ ಭಜಂತ್ರಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ಸಮರ್ಪಣೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಹಸಿರು ತಂಡ, ಪ್ಲಾಟೂನ್ ಕಮಾಂಡರ್ ಕುಮಾರಿ ಎಸ್ ನಾಗರತ್ನ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ.
ಮುಂದಿನ ತಂಡ ಅರಣ್ಯ ಇಲಾಖೆ ಪ್ಲಾಟೂನ್ ಕಮಾಂಡರ್ ಶ್ರೀ ವಿಷ್ಣು ಚೌಹಾಣ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ Senior N C C twenty four Battalion Platoon Commander Kumar Ajay Pammoji ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ. ಮುಂದಿನ ತಂಡ ಎನ್ಡಬ್ಲ್ಯೂ ಕೆಎಸ್ಆರ್ಟಿಸಿ ತುಕುಡಿ ಪ್ಲಾಟೂನ್ ಕಮಾಂಡರ್ ನಾನಪ್ಪ ಲಮಾಣಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ಸಮರ್ಪಣೆ. ಮುಂದಿನ ತಂಡ ಎನ್ಎ ಮುತ್ತಣ್ಣ ಸ್ಮಾರಕ ಪೊಲೀಸ್ ಮಕ್ಕಳ ವಸತಿ ಶಾಲೆ ಪ್ಲಾಟೂನ್ ಕಮಾಂಡರ್ ಹರೀಶ್ ರಾಥೋಡ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ Senior Girls N C C Platoon Commander Chaitra Degavi ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ಸಮರ್ಪಣೆ. ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಪ್ರೆಸೆಂಟೇಷನ್ ಸಿಬಿಇಸಿ ಗೈಡ್ಸ್ ತುಕಡಿ ಪ್ಲಾಟೂನ್ ಕಮಾಂಡರ್ ಪ್ರಣವಿ ಕನ್ನೂರ್ ನೇತೃತ್ವದ ತಂಡದವರಿಂದ ಗೌರವ ರಕ್ಷೆ. ಮುಂದಿನ ತಂಡ ಸೇಂಟ್ ಜೋಸೆಫ್ ಪ್ರೌಢಶಾಲೆ ಪ್ಲಾಟೂನ್ ಕಮಾಂಡರ್ ಮಲ್ಲಿಕಾರ್ಜುನ ಬಂಕಾಪುರ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಕರ್ನಾಟಕ ಪ್ರೌಢಶಾಲೆ ಧಾರವಾಡ ಪ್ಲಾಟೂನ್ ಕಮಾಂಡರ್ ಕುಮಾರ್ ವೀರೇಶ್ ಅಂಗಡಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಕೊನೆಯ ತಂಡ ಕೆಎಂಕೆ ಬಾಲಿಕಾ ಪ್ರೌಢಶಾಲೆ ಪ್ಲಾಟೂನ್ ಕಮಾಂಡರ್ ಗೌತಮಿ ಭಟ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಈ ಎಲ್ಲ ತಂಡಗಳಿಗೆ ಸೂಕ್ತ ಹಿನ್ನೆಲೆ ಸಂಗೀತವನ್ನ ಧಾರವಾಡ ಜಿಲ್ಲಾ ಪೊಲೀಸ್ ಬ್ಯಾಂಡ್ ಹಾಗೆ N W K S R T C band stick major Sagar Kasrikodi, D A R Dharwad.
ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯ ರಾಷ್ಟ್ರವಾದ ಭವ್ಯ ಭಾರತದ ಸ್ವಾತಂತ್ರ್ಯೋತ್ಸವಕ್ಕೆ ಸಾಕ್ಷೀಕರಿಸಿರುವ ತಮಗೆಲ್ಲರಿಗೂ ಜಿಲ್ಲಾಡಳಿತ ವತಿಯಿಂದ ಮತ್ತೊಮ್ಮೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ.
ಆಕರ್ಷಕ ಪಥ ಸಂಚಲನವನ್ನ ನಿರ್ವಹಿಸಿದಂತಹ ಪರೇಡ್ ತಂಡಕ್ಕೆ.
ವಿಶೇಷವಾಗಿ ಹಾಜರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಮೇಲ್ಮನೆಯ ಸಭಾಪತಿಗಳಾಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಮಾರ್ಗದರ್ಶಕರು, ಇಡೀ ಕರ್ನಾಟಕ ರಾಜ್ಯದ ಮುತ್ಸದ್ದಿಯ ರಾಜಕಾರಣಿ ಆಗಿರ್ತಕ್ಕಂಥ, ನನ್ನ ತಂದೆ ಸಮಾನ ಆಗಿರ್ತಕ್ಕಂಥ ಬಸವರಾಜ ಹೊರಟ್ಟಿ ಸಾಹೇಬ್ರವರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೇ, ನಾಗರಿಕರೇ ಹಾಗೂ ಮುದ್ದು ಮಕ್ಕಳೇ, ಅಧಿಕಾರಿ ಮಿತ್ರರೇ, ದೇಶದ ಇತಿಹಾಸದಲ್ಲಿ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರು ಅತ್ಯಂತ ಪ್ರಮುಖ ದಿನಗಳಾಗಿವೆ. ಇವೆರಡು ದಿನಗಳು ನಾವೆಲ್ಲರೂ ರಾಷ್ಟ್ರೀಯ ಹಬ್ಬಗಳಾಗಿ ಸಡಗರದಿಂದ ಆಚರಣೆ ಮಾಡುತ್ತೇವೆ. ಅಲ್ಲ, ಬದಲಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಧನ್ಯವಾದ ಹೇಳುವುದು ಮತ್ತು ಅವರ ಮೌಲ್ಯಗಳನ್ನ ನೆನಪಿಸಿಕೊಳ್ಳುವುದು ಒಂದು ಅವಕಾಶ. ನಮ್ಮ ಧ್ವಜವನ್ನು ಹಾರಿಸುವುದು, ನಮ್ಮ ಇತಿಹಾಸವನ್ನು ನೆನಪಿಸಿಕೊಳ್ಳುವುದು ಮತ್ತು ಏ- ಏಕೆ ಏಕತೆಯ ಮನೋಭಾವನೆಯನ್ನ ರೂಢಿಸಿಕೊಳ್ಳುವುದು ದಿನವಾಗಿದೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ನಮ್ಮ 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 ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನ ನೆನಪಿನಲ್ಲಿ ಮತ್ತು ಅವರಿಗೆ ಗೌರವ ಸಲ್ಲಿಸುವುದಕ್ಕಾಗಿ ಈ ದಿನ ಈ ದಿನವನ್ನು ಸಂಭ್ರಮದಿಂದ ನಾವು ಆಚರಿಸುತ್ತೇವೆ. ಏಕತೆ, ಸತ್ಯಾಗ್ರಹ, ಅಹಿಂಸಾ ಹಾಗೂ ಶಾಂತಿ ಮಾರ್ಗವನ್ನು ಅನುಸರಿಸಿ ಸ್ವಾತಂತ್ರ್ಯ ಗಳಿಸಿದ ಕೀರ್ತಿ ಭಾರತಕ್ಕೆ ಸಲ್ಲುತ್ತದೆ. ಭಾರತದ ಸ್ವಾತಂತ್ರ್ಯದಲ್ಲಿ ಚಳವಳಿಯನ್ನು ರೂಪಿಸಿದ ನಮ್ಮ ಹಿರಿಯರು ಹೋರಾಟಗಾರರಾದ ರಾಜಾರಾಮ್ ಮೋಹನ್ ರಾಯ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ದಾದಾ ಸಾಹೇಬ್ ನವರೋಜಿ, ಬಾಲ್ ಗಂಗಾಧರ್ ತಿಲಕ್, ಗೋಖಲೆ, ಲಾಲ್ ಬಹದ್ದೂರ್, ಲಾಲಾ ಲಜಪತ್ ರಾಯ್, ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಮೌಲಾನಾ ಅಬುಲ್ ಕಲಾಂ ಆಜಾದ್ ಮೊದಲಾದ ಮಾನ್ಯರುಗಳನ್ನ ನೆನಪಿಸಿಕೊಳ್ಳದಿದ್ದರೆ ತಪ್ಪಾಗುತ್ತದೆ. ಧಾರವಾಡ ಜಿಲ್ಲೆಯ Mylari Madhavappa, R R Diwakar, Umabai Kundapur, S S Hardekar, K F Patil, Govindacharya Agnihotri, Narasingha Dabade, deputy Channabasappa sir, Siddappa Kambali, Aradal ರುದ್ರಗೌಡರು ಸೇರಿದಂತೆ ಮೊದಲಾದ ನೇತಾರರು ಸ್ವಾತಂತ್ರ್ಯ ಹೋರಾಟದಲ್ಲಿ ಕೈ ಜೋಡಿಸಿದ್ದಾರೆ. ನಮ್ಮ ದೇಶದ ಹೆಮ್ಮೆಯ ಸಾಂಕೇತಿಕವಾಗಿರುವ ರಾಷ್ಟ್ರ ಧ್ವಜವನ್ನು ಧಾರವಾಡ, ಗದಗ ಹಾಗೂ ಹುಬ್ಬಳ್ಳಿಯ ಬೆಂಗೇರಿಯಲ್ಲಿ ಸಿದ್ಧಪಡಿಸಿ ಇಡೀ ದೇಶಕ್ಕೆ ಒದಗಿಸುತ್ತಿರುವುದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿಯಾಗಿದೆ.